ಎಷ್ಟೊಂದು ಜನ ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡ್ಕೊಂಡಿರ್ತೀರಾ, ಬಟ್ ಅದನ್ನು ನೀವು ಸೇಫಾಗಿ ಹೆಂಗೆ ಇಟ್ಕೊಳ್ಳೋದು ಅನ್ನೋದು ತುಂಬ ಜನಕ್ಕೆ ಗೊತ್ತಿರಲ್ಲ. ಸೊ ನೋಡಿ, ಇವತ್ತು ನಾನು ಹೇಳುವಂಥ ಒಂದು ಪಾಯಿಂಟ್ಸ್ಗಳನ್ನ ನೀವು ನಿಮ್ಮ ಒಂದು youtube channel ಒಳಗಡೆ ನೀವು ಅಳವಡಿಸ್ಕೊಳ್ತು ಅಂತಂದರೆ ಖಂಡಿತವಾಗ್ಲೂ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಯಾರೂ ಕೂಡ ಹ್ಯಾಕ್ ಮಾಡೋದಕ್ಕೆ ಆಗೋದಿಲ್ಲ, ಆಯಿತಾ? ಸೊ ಹಾಗಾಗಿ ನಾನು ಕೆಲವೊಂದಷ್ಟು ತಪ್ಪುಗಳನ್ನ ಮಾಡ್ತಾ ಇದ್ದೆ. ಆ ತಪ್ಪುಗಳಿಂದ ಇವಾಗ ನಾನು safe ಆಗಿದ್ದೀನಿ. ಸೊ ಹಾಗಾಗಿ ಎಲ್ಲನೂ ಕೂಡ ನಾನು ನಿಮ್ಗೆ ಹೇಳ್ತೀನಿ, ನಿಮ್ಮ ಹತ್ರ youtube channel ಇದೆ ಅಂತಂದರೆ ಅದನ್ನ protect ಮಾಡಿ ಇಟ್ಕೊಳ್ಳೋದು ಹೆಂಗೆ, secure ಆಗಿ ಇಟ್ಕೊಳ್ಳೋದು ಹೆಂಗೆ ಅಂತ ಇವತ್ತು ನಾನು ನಿಮ್ಗೆ ಹೇಳ್ತೀನಿ, ಆಯಿತಾ? ಸೊ ದಯವಿಟ್ಟು ಹೇಳೋದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ನಮ್ಮ ಒಂದು youtube channel ನೋಡ್ತಾ ಇದ್ದೀರಾ ಅಂತಂದರೆ ನೋಡ್ತಾರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ಒಂದು ವಿಡಿಯೋನ ನೋಡಿ. ಇದೇ ಥರ ಒಳ್ಳೊಳ್ಳೆ ವೀಡಿಯೋಸ್ಗಳು ಹಾಕ್ತಾ ಇರ್ತೀನಿ, ಮಿಸ್ ಮಾಡ್ಕೋಬೇಡಿ. ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿದ್ದು. ಓಕೆ, ಇಷ್ಟ ಆದರೆ ಮಾತ್ರ, ಅದೇ ಥರ ಫೋರ್ಸ್ ಇಲ್ಲ. ಸೊ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ ಗೈಸ್. ನೋಡಿ ಗೈಸ್, ಇವಾಗ ನಾನು ನಿಮಗೆ ನೀವು ಮಾಡುವಂಥ ಒಂದು ಸಣ್ಣ ಪುಟ್ಟ ತಪ್ಪುಗಳಿಂದ ನಿಮ್ಮ ಒಂದು ಚಾನಲ್ ಯಾವ ಥರ ಹ್ಯಾಕ್ ಆಗಿಬಿಡುತ್ತೆ ಅನ್ನೋದನ್ನ ನಾನು ಹೇಳ್ತಾ ಹೋಗ್ತೀನಿ ಒಂದೊಂದಾಗಿ. ಆ ತಪ್ಪುಗಳನ್ನ ನೀವೇನಾದರೂ ಮಾಡ್ತಾ ಇತ್ತು ಅಂತಂದರೆ ಇನ್ನು ಮುಂದೆ ಮಾಡೋಕ್ಕೋಗ್ಬಿಡಿ. ಫಸ್ಟ್ ಮಿಸ್ಟೇಕು, ನೀವು ಯಾರಿಗೂ ಕೂಡ ನೀವು ಯಾವ ಒಂದು ಇಮೇಲ್ I ಡಿಲಿ ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿದ್ದೀರಿ ಅಂತ ಹೇಳೋದಕ್ಕೆ ಹೋಗ್ಬೇಡಿ, ಆಯಿತಾ? ಸೊ ನೀವೇನಾದರೂ ಅದನ್ನು ನೀವು ಹೇಳ್ತು ಅಂತಂದರೆ ಆ ಒಂದು ಇಮೇಲ್ I ಡಿನ ಯೂಸ್ ಮಾಡಿಕೊಂಡು ಹ್ಯಾಕ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಸೊ ನೀವು ಇಮೇಲ್ I ಡಿನೇ ನೀವು ಹೇಳಿಲ್ಲ ಅಂತಂದರೆ ಅವರು ಯಾವುದೇ ಕಾರಣಕ್ಕೂ ಕೂಡ ಸೊ ಎಂಟ್ರಿನೇ ಆಗೋಕ್ಕಾಗಲ್ಲ ತಾನೇ. ಈಗ ಇಮೇಲ್ I D ಗೊತ್ತಿದ್ರೆ ಪಾಸ್ವರ್ಡ್ ಹಾಕೋದಕ್ಕೆ ಇನ್ನೊಂದು ಹಾಕೋದಕ್ಕೆ ಟ್ರೈ ಮಾಡ್ಬೋದು. ಇಮೇಲ್ I ಡಿನೇ ಗೊತ್ತಿಲ್ಲ ಅಂತಂದರೆ ಅವರು ನಿಮ್ಮ ಒಂದು ಚಾನಲ್ನ ಹೆಂಗೆ ಅವರು ಹ್ಯಾಕ್ ಮಾಡೋದಕ್ಕೆ ಟ್ರೈ ಮಾಡ್ಬೋದು, ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಫಸ್ಟ್ ಕೆಲಸ ನೀವು ಇದನ್ನು ಮಾಡಬೇಕು. ಯಾವುದೇ ಕಾರಣಕ್ಕೂ ಕೂಡ ನಿಮ್ಮ ಒಂದು ಇಮೇಲ್ I ಡಿನ ನೀವು ಹೇಳೋದಕ್ಕೆ ಹೋಗ್ಬೇಡಿ, ಆಯಿತಾ? ನೀವು ನನ್ನ ಒಂದು ಪ್ರಾಬ್ಲಮ್ನ ನೀವು ಕೇಳ್ಬಿಡ್ತು ಅಂತಂದರೆ ನೀವು ಯಾರಿಗೂ ಇಮೇಲ್ I ಡಿನೇ ಶೇರ್ ಮಾಡಲ್ಲ, ಆಯಿತಾ? ಸೊ ನಾನು ನನಗೊಂದು ಕತೆ ಆಗಿತ್ತು, ಆಯಿತಾ? ಸೊ ಅದು ಅದು ನನ್ನ ಬ್ಲಾಗ್ ಚಾನಲಲ್ಲಿ ಹಾಕಿದ್ದೀನಿ. ರೀಸೆಂಟ್ಲಿ ಈಗ ನಿನ್ನೆ ಮೊನ್ನೆ ನಾವು ವೀಡಿಯೋ ಹಾಕ್ತೆ. ಸೊ ಅದನ್ನ ಹೋಗಿ ನೋಡಿ ಏನಾಯಿತು ಏನು ಕತೆ ಅಂತ ಅದರಲ್ಲೆಲ್ಲ ಇದೆ, ಆಯಿತಾ? ಸೊ ಈ ವಿಡಿಯೋದಲ್ಲಿ ಹೇಳಿದ್ರೆ ತುಂಬ ವೀಡಿಯೋ ದೊಡ್ಡದಾಗುತ್ತೆ, ಆಯಿತಾ? ಸಿಂಪಲ್ಲಾಗಿ ಎಲ್ಲ ಅದರಲ್ಲೇ ಹೇಳಿದ್ದೀನಿ. ಸೊ ನೋಡ್ಕೊಂಡು ಬನ್ನಿ, ಆಯಿತಾ? ಆ ಒಂದು ವೀಡಿಯೋ ಲಿಂಕು ಡಿಸ್ಕ್ರಿಪ್ಷನ್ ಕೂಡ ಕೊಟ್ಟಿರ್ತೀನಿ, ಈ ಕಡೆಯಲ್ಲೂ ಕೂಡ ಹಾಕಿರ್ತೀನಿ, ಆಯಿತಾ? ಇಮೇಲ್ I D share ಮಾಡೋದ್ರಿಂದ ಆ ಒಂದು ಪ್ರಾಬ್ಲಮ್ ಆಗುತ್ತೆ, ನಿಮ್ಮ ಚಾನಲ್ ಹ್ಯಾಕ್ ಆಗುತ್ತೆ, ಆಯಿತಾ? ಸೊ ಈಗ ನೀವು ಈ ಒಂದು ಇಮೇಲ್ I ಡಿನ ಸೇಫಾಗಿ ಇಟ್ಕೊಂಡ್ಬಿಟ್ಟ ತಕ್ಷಣ ಸೊ ನಿಮ್ಮ ಒಂದು ಈ ನಿಮ್ಮ ಒಂದು youtube channel hack ಆಗಲ್ಲ ಅಂತಲ್ಲ, ಹ್ಯಾಕ್ ಆದರೂ ಕೂಡ ಆಗ್ಬೋದು, ಆಯಿತಾ? ಸೊ ಮೊದಲನೇದಾಗಿ ಇಮೇಲ್ I ಡಿಯಿಂದ ಏನೇನು ಪ್ರಾಬ್ಲಮ್ ಆಗುತ್ತೆ ಅಂತಂದರೆ, ಸೊ ನೋಡಿ, ನೀವು ಇಮೇಲ್ I D share ಮಾಡಿದ್ದಾಗ ಎರಡನೇ ತಪ್ಪು, ಸೊ ನೀವು ಪಾಸ್ವರ್ಡ್ನ ನೀವು ಸ್ಟ್ರಾಂಗಾಗಿ ಇಟ್ಕೊಂಡಿರಲ್ಲ, ಆಯಿತಾ? ನೀವು ಪಾಸ್ವರ್ಡ್ ಸ್ಟ್ರಾಂಗಾಗಿ ಇಟ್ಕೊಂಡಿಲ್ಲ ಅಂತಂದರೆ ಖಂಡಿತವಾಗ್ಲೂ ನಿಮ್ಮ ಯೂಟ್ಯೂಬ್ ಚಾನಲ್ನ ಹ್ಯಾಕ್ ಮಾಡಿಬಿಡ್ತಾರೆ ಗಾಯ್ಸ್. ತುಂಬ ಜನ ಪಾಸ್ವರ್ಡ್ನ ತುಂಬ ಸಿಂಪಲ್ಲಾಗಿ ಇಟ್ಕೊಂಡಿರ್ತೀರ, ಆಯಿತಾ? ಸೊ ಲೈಕ್ ಫೋನ್ ನಂಬರ್ ಆಗ್ಬೋದು, ಹೆಸ್ರುಗಳಾಗ್ಬೋದು, ನಿಮ್ಮ ಡೇಟ್ ಆಫ್ ಬರ್ತ್ ಆಗ್ಬೋದು. ಕಂಪ್ಲೀಟ್ಲಿ ನೀವೇನಾದರೂ ಈ ಥರ ಇಟ್ಕೊಂಡಿತ್ತು ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ಹ್ಯಾಕ್ ಮಾಡ್ತಾರೆ ಗೈಸ್. ಇವಾಗ ಹೆಂಗೆ ಅಂತಂದರೆ, ನೀವು ಏನು ಮಾಡ್ತಾಯಿದ್ದೀರಾ, ನಿಮ್ಮದು ಏನು ಫೇವ್ರೇಟ್ ಏನಿದೆ, ಫೇವ್ರೇಟ್ ನಂಬರ್ ಏನಿದೆ, ಸೊ ನಿಮಗೆ ಫೇವ್ರೇಟ್ ಫುಡ್ ಯಾವುದಿದೆ, ನಿಮ್ಮ ಫೇವ್ರೇಟು ಟೀಚರ್ ಯಾರು, ಈ ಥರದ್ದೆಲ್ಲ ನೀವು ಯೂಟ್ಯೂಬಲ್ಲೆಲ್ಲ ಆಲ್ಮೋಸ್ಟ್ ಆಲ್ ವೀಡಿಯೋಸ್ಗಳು ಮಾಡಿರ್ತೀರ, ಆಯಿತಾ? ಒಂದು ಇಂಟಿರುತ್ತೆ, ಆಯಿತಾ? ಸೊ ನೀವು ಯಾವ ಥರ ನೀವು ಪಾಸ್ವರ್ಡ್ ಇಟ್ಕೋಬೇಕು ಅಂತಂದರೆ ಒಂಥರ ಅದು ಅತ್ತಾಗ ಯಾವುದೂ ಅಲ್ಲ, ನಿಮಗೆ ಸಂಬಂಧನೇ ಇಲ್ಲ ಆ ಥರ ಇಟ್ಕೋಬೇಕು, ಆಯಿತಾ? ಏನೋ ಒಂದು ಡಿಫ್ರೆಂಟಾಗಿ ಇಟ್ಕೊಬಿಡ್ಬೇಕು. ಆಮೇಲೆ ಡಿಫ್ರೆಂಟ್ ಸ್ಪೆಷಲ್ ಕ್ಯಾರೆಕ್ಟರ್ಸ್ಗಳಿರುತ್ತೆ, ಅದನ್ನು ನೀವು ಯೂಸ್ ಮಾಡಬೇಕು. ಲೈಕ್ ಇವಾಗ ನಂಬರ್ಸ್ಗಳು ಆಲ್ಫಾಬೆಟಿಕಲಿ ಇದೆಲ್ಲ ಯೂಸ್ ಮಾಡ್ತೀರಲ್ಲ, ಅದರಲ್ಲಿ ಸ್ಮಾಲ್ ಲೆಟರು, ಬಿಗ್ ಲೆಟರು, ಜೊತೆಗೆ ಕಾಮ ಮತ್ತು ಅಟ್ the rate, ಈ ಇದು ಇನ್ನೂ ಏನೇನೋ ಅಲ್ಲಿ ಸ್ಪೆಷಲ್ ಕ್ಯಾರೆಕ್ಟರ್ಸ್ಗಳಿರುತ್ತಲ್ಲ, ಅದನ್ನೆಲ್ಲ ನೀವು ಯೂಸ್ ಮಾಡಿ ಒಂದು ಸ್ಟ್ರಾಂಗ್ ಪಾಸ್ವರ್ಡ್ ಕ್ರಿಯೇಟ್ ಮಾಡ್ಕೋಬೇಕು, ಆಯಿತಾ? ಸೊ ನೀವೇನಾದರೂ ತುಂಬ ಸಿಂಪಲ್ಲಾಗಿ ಫೋನ್ ನಂಬರು, ಅಪ್ಪ ಅಮ್ಮನ ಹೆಸರು ಈ ಥರ ಏನಾದರೂ ನೀವು ಇಟ್ಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಹಿಡ್ದಾಕ್ತಾರೆ ಪಾಸ್ವರ್ಡ್ನ, ಆಯಿತಾ? ಸೊ ಹಾಗಾಗಿ ಈ ತಪ್ಪನ್ನು ಕೂಡ ಮಾಡೋಕ್ಕೋಗ್ಬೇಡಿ, ಪಾಸ್ವರ್ಡ್ನ ತುಂಬ ಸ್ಟ್ರಾಂಗಾಗಿ ಇಟ್ಕೊಳ್ಳಿ, ಆಯಿತಾ? ಇದು ನಾನು ನಿಮಗೆ ಕೊಡ್ತಾ ಇರುವಂಥ ಎರಡನೇ ಒಂದು ಪಾಯಿಂಟು. ಇನ್ನು ಮೂರನೇದೇನಪ್ಪ ಅಂತಂದರೆ, ನೀವು ಯೂಟ್ಯೂಬ್ ಚಾನಲ್ನ ಯಾವೊಂದು ಇಮೇಲ್ I ಡಿಲಿ ಕ್ರಿಯೇಟ್ ಮಾಡಿರ್ತೀರೋ ಆ ಒಂದು ಇಮೇಲ್ I ಡಿಗೆ ರೀಕವರಿಗೆ ಏನಾದರೂ ಒಂದು ಆ್ಯಡ್ ಮಾಡ್ಕೊಂಡಿರ್ಬೇಕು ನೀವು, ಆಯಿತಾ? ಈಗ ಗೊತ್ತಿಲ್ಲ ಗೈಸ್, ಹಣೆ ಬರ ಯಾರ್ದೇನಾಗುತ್ತೆ ಅಂತ. ಈಗ ನಾನು ಎಲ್ಲ ಸೇಫಾಗಿ ಇಟ್ಕೊಂಡು ಏನೇ ಮಾಡಿದ್ರು ಏನೋ ಒಂದು ನನ್ನ ಸಣ್ಣ ಪುಟ್ಟ ಮಿಸ್ಟೇಕ್ಸ್ಗಳಿಂದ ಇವು ಹ್ಯಾಕ್ ಆಗ್ಬೋದು. ಈಗ ಎಕ್ಸಾಂಪಲ್ ಇವಾಗ ಈಗ ನೀವು ನೋಡಿರ್ಬೋದು, ಕೆಲವರು ಏನು ಯಾರಿಗೂ ಏನು ಶೇರ್ ಮಾಡಿರಲ್ಲ, ಇಮೇಲ್ I D ಗೊತ್ತಿರಲ್ಲ, ಪಾಸ್ವರ್ಡ್ ಯಾರಿಗೂ ಶೇರ್ ಮಾಡಿರಲ್ಲ, ಏನು ಮಾಡಿರಲ್ಲ, ಆದರೂ ಕೂಡ ಅವ್ರ ಚಾನಲ್ ಹ್ಯಾಕ್ ಆಗ್ಬಿಡುತ್ತೆ. ಹೆಂಗೆ ಅಂತಂದರೆ ಯಾರೋ ಲಿಂಕ್ಗಳು ಕಳಿಸ್ತಾರೆ, ಆ ಲಿಂಕ್ ಮೇಲೆ ಕ್ಲಿಕ್ ಮಾಡ್ತಾರೆ, ಅವ್ರಿಗೆ ಗೊತ್ತಿಲ್ಲ ಹೆಂಗೆ ಹ್ಯಾಕ್ ಆಯಿತು ಅಂತ, ಈ ಥರ ಎಲ್ಲ ಆಗ್ಬಿಡುತ್ತೆ. ಇಂಥ ಸಿಚುವೇಷನಲ್ಲಿ ನೀವೇನು ಮಾಡಬೇಕು ಅಂತಂದರೆ, ಸೊ ಈ ಥರ ಆಗೋದಕ್ಕಿಂತ ಮುಂಚೆನೇ ಸೊ ನೀವು ಇದನ್ನು ನಿಮ್ಮ ನಿಮ್ಮ ಜಿಮೇಲ್ I D protect ಆಗಿರಬೇಕು ಅಂತಂದರೆ ಆ ಒಂದು ಜಿಮೇಲ್ I ಡಿಗೆ ಒಂದು ರೀಕವರಿ ಇಮೇಲು ಮತ್ತು ಒಂದು ಫೋನ್ ನಂಬರ್ನ ಆ್ಯಡ್ ಮಾಡಿ ಇಟ್ಕೊಂಡಿರಬೇಕು, ಆಯಿತಾ? ಸೊ ನೋಡಿ, ಈ ರೀಕವರಿ ಇಮೇಲು ಮತ್ತು ಒಂದು ಫೋನ್ ನಂಬರ್ ಆ್ಯಡ್ ಮಾಡ್ಕೊಂಡಿದ್ರೆ ಏನು ಪ್ರಯೋಜನ ಅಂತಂದರೆ, ನಿಮ್ಮ ಒಂದು ಜಿಮೇಲ್ I D ಯಾವಾಗ ಹ್ಯಾಕ್ ಆಗುತ್ತೋ ಆಟೋಮೆಟಿಕಲಿ ನಿಮ್ಗೆ ನೋಟಿಫಿಕೇಷನ್ ಬರುತ್ತೆ, ಈ ಥರ ಯಾರೋ ಲಾಗಿನ್ ಮಾಡ್ಕೊಂಡಿದ್ದಾರೆ ಅಂತ. ಆವಾಗ ನಿಮ್ಮದು ಇನ್ನೊಂದು ರೀಕವರಿ ಇಮೇಲ್ ಆ್ಯಡ್ ಆ ಒಂದು ಇಮೇಲ್ I ಡಿಗೆ ಆ್ಯಡ್ ಮಾಡ್ಕೊಂಡಿರ್ತೀರಲ್ಲ, ಆ ಒಂದು ಇಮೇಲ್ I ಡಿಯಿಂದ ನೀವು ಹಳೆ ಅಕೌಂಟ್ನ ನೀವು ಆ್ಯಕ್ಸಸ್ ಮಾಡಿ ಪಾಸ್ವರ್ಡ್ ಚೇಂಜ್ ಮಾಡ್ಕೋಬೋದು, ಆಯಿತಾ? ಅಥವಾ ನೀವು ಫೋನ್ ನಂಬರ್ ಆ್ಯಡ್ ಮಾಡಿರ್ತೀರ ಅದಕ್ಕೆ ರಿಕವರಿ ಪಾಸ್ ಫೋನ್ ನಂಬರು, ಆ ಫೋನ್ ನಂಬರ್ ಯೂಸ್ ಮಾಡ್ಕೊಂಡು ಒ ಟಿ ಪಿ ಯೂಸ್ ಮಾಡ್ಕೊಂಡು ನೀವು ಪಾಸ್ವರ್ಡ್ ಚೇಂಜ್ ಮಾಡ್ಕೋಬೋದು ನಿಮ್ಮ ಜಿಮೇಲ್ I D hack ಆಗಿತ್ತು ಅಂತಂದರೆ. ನೀವೇನಾದರೂ ರಿಕವರಿ ಇಮೇಲ್ I D ಮತ್ತು ಫೋನ್ ನಂಬರ್ ನೀವು ಆ್ಯಡೇ ಮಾಡಿಲ್ಲ ಅಂತಂದರೆ ಅಲ್ಲಿ ಹೋಯ್ತು, ಕೈ ಕೈ ಬಿಡ್ತು, ಮುಗೀತು ಅದ್ರ ಕತೆ. ಆ ಜಿಮೇಲ್ I D ಅಕೌಂಟೇ ಮುಗೀತು. ಇನ್ನು ನೀವೇನಾದರೂ ಅದನ್ನೆಲ್ಲ ನೀವು ಬ್ಯಾಕಪ್ ಮಾಡ್ಕೋಬೇಕು, ವಾಪಸ್ ಸಿಗಬೇಕು ಅಂತಂದರೆ ನೀವು ಸೈಬರ್ ಕ್ರೈಮ್ಗೆ ಹೋಗಿ ನೀವು ಕಂಪ್ಲೇಂಟ್ಸ್ ಎಲ್ಲ ಫೈಲ್ ಮಾಡಬೇಕಾಗತ್ತೆ, ಆಯಿತಾ? ಸೊ ಹಾಗಾಗಿ ನಾನು ನಿಮಗೆ ಎಲ್ರಿಗೂ ಕೂಡ ಪ್ರತಿಯೊಬ್ಬರಿಗೂ ಕೂಡ ಸೊ ಯೂಟ್ಯೂಬಲ್ಲಿ ಸರ್ಚ್ ಮಾಡಿ, ಆಯಿತಾ? ಇಮೇಲ್ I D ಹೆಂಗೆ, ರಿಕವರಿ ಇಮೇಲ್ I D ಹಾಕೋದು ಹೆಂಗೆ, ಫೋನ್ ನಂಬರ್ ಆ್ಯಡ್ ಮಾಡೋದು ಹೆಂಗೆ, ಅದೆಲ್ಲ ಇರುತ್ತೆ. ಯಾರು ವೀಡಿಯೋ ಮಾಡಿರ್ತಾರೆ, ನೋಡ್ಕೊಂಡು ಆ್ಯಡ್ ಮಾಡ್ಕೊಬಿಡಿ ಇವತ್ತಿಗೆ, ಆಯಿತಾ? ಸೊ ಮುಂದೊಂದು ದಿನ ಪ್ರಾಬ್ಲಮ್ ಆದಾಗ ಅದು ಆಗಬಾರ್ದು. ಆಮೇಲೆ ಇದಕ್ಕಿಂತ ಇನ್ನೊಂದು ಸೆಕ್ಯೂರಿಟಿ ಕೋಡ್ಸ್ಗಳು ಸಿಗುತ್ತೆ ನಿಮಗೆ, ಆಯಿತಾ? ಅದು ಅದು ನಾನು ಸಪ್ರೇಟ್ ವೀಡಿಯೋ ಮಾಡ್ತೀನಿ ನಾನು ನಿಮಗೆ, ನಿಮ್ಗೆ ತುಂಬ ಬೆನಿಫಿಟ್ಸ್ ಆಗುತ್ತೆ ಅದರಿಂದ. ಆ ಕೋಡ್ ಇತ್ತು ಅಂತಂದರೆ ನಿಮ್ಮ ಜಿಮೇಲ್ I D hack ಮಾಡಿದರೂ ಕೂಡ ಸೊ ಆ ಕೋಡು ಇಂಪಾರ್ಟೆಂಟ್ ಆಗುತ್ತೆ. ಆ ಕೋಡಿಂದ ನೀವು ಲಾಗಿನ್ ಮಾಡ್ಕೋಬೋದು, ಪಾಸ್ವರ್ಡು ಚೇಂಜ್ ಮಾಡ್ಕೊಂಡ್ರು ಕೂಡ. ಅದಂತೂ ಸೆಕ್ಸಿ ಅದು, ಆಯಿತಾ? ಅದು ನನ್ನ ಸಖತ್ ಉಪಯೋಗ ಆಗುತ್ತೆ ಯೂಟ್ಯೂಬರ್ಸ್ಗಳಿಗೆ. ಅದು ನಾನು ವೀಡಿಯೋ ಮಾಡ್ತೀನಿ ನಾನು ನಿಮಗೆ, ಆಯಿತಾ? ಸೊ ನನ್ನ ಹತ್ರನೂ ಇದೆ ಕೋಡ್ಸ್ಗಳು. ಇನ್ ಕೇಸ್ ಏನಾದ್ರೂ ಇಮೇಲ್ I ಡಿನೂ ಇದಾಗಿ ಎಲ್ಲ ಆಗಿ ಫಾರ್ ರಿಕವರಿ ಇಮೇಲು ಅದರಿಂದನೂ ಇದು ಮಾಡ್ಕೊಳಕ್ಕಾಗಲಿಲ್ಲ, ಬ್ಯಾಕಪ್ ಆಗಲಿಲ್ಲ ಅಂದರೆ ಆ ಕೋಡ್ಸ್ಗಳು ಉಪ ಉಪಯೋಗ ಆಗುತ್ತೆ, ಆಯಿತಾ? ಸೊ ಅದನ್ನು ಕೂಡ ನಾನು ನಿಮ್ಗೆ ಹೇಳ್ತೀನಿ, ಆಯಿತಾ? ಸೊ ಹಾಗಾಗಿ ಇದೊಂದು ನೀವು ಎಲ್ಲರೂ ವ್ಯವಸ್ಥೆ ಮಾಡ್ಕೊಳ್ಳಿ ಗೈಸ್, ಆಯಿತಾ? ನಿಮ್ಮ youtube channel ಸೇಫಾಗಿ ಇರಬೇಕು ಅಂತಂದರೆ. ಸೊ ದಯವಿಟ್ಟು ಇಲ್ಲಿ ತನಕ ನೋಡ್ತಾ ಇದ್ದೀರಾ, ಇನ್ನೂ ಪಾಯಿಂಟ್ಸ್ಗಳಿದ್ದಾವೆ ಹೇಳ್ತೀನಿ, ಲೈಕ್ ಮಾಡಿ. ಯಾಕೆ ಗೈಸ್ ಖುಷಿ ಖುಷಿಯಿಂದ ಲೈಕ್ ಮಾಡಿ, ಒಳ್ಳೊಳ್ಳೆ ವೀಡಿಯೋಸ್ಗಳು ಇಲ್ಲಿ ತನಕ ಕಿತ್ಕೊಂಡು ನೋಡಿರ್ತೀರ, ಆದರೆ ಏನು ಲೈಕ್ ಮಾಡಿರಲ್ಲ, ಕಮೆಂಟ್ ಮಾಡಿರಲ್ಲ. ಮಾಡಿ ಗೈಸ್, ಖುಷಿ ಆಗುತ್ತೆ ನನಗೂ ಕೂಡ. ಸೊ ನೀವು ಸಪೋರ್ಟ್ ಮಾಡ್ತಾ ಇರಬೇಕು ಅಲ್ವಾ? ಆವಾಗ ನಮಗೂ ಒಂಥರ ಇನ್ನೂ ಹುಮ್ಮಸ್ ಬರುತ್ತೆ, ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ಗಳು ಮಾಡಬೇಕು ಅಂತ ಅನಿಸುತ್ತೆ ಅಲ್ವಾ? ಸೊ ಹಾಗಾಗಿ ಲೈಕ್ ಮಾಡಿ, ಆಯಿತಾ? ಸೊ ಫೋರ್ಸ್ ಏನಿಲ್ಲ ಗೈಸ್, ನಿಮ್ಮ ಇಷ್ಟ. ಓಕೆ, ಸೊ ಇದು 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 ಕತೆ. ಆಮೇಲೆ ಇನ್ನೊಂದು ನಾನು ನಿಮಗೆ ಕೊಡುವಂಥ ಟಿಪ್ಸ್ ಏನಪ್ಪ ಅಂತಂದರೆ, ನೀವು ಟೂ ಸ್ಟೆಪ್ ವೆರಿಫಿಕೇಷನ್ ಆನ್ ಮಾಡ್ಕೋಬೇಕು, ಆಯಿತಾ? ನಿಮ್ಮ ಜಿಮೇಲ್ I ಡಿಗೆ ಟೂ ಸ್ಟೆಪ್ ವೆರಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ಇದನ್ನು ಮಾಡ್ಕೊಂಡಿತ್ತು ಅಂತಂದರೆ ನಿಮ್ಮ ಜಿಮೇಲ್ I ಡಿನ ಯಾರಾದರೂ ಲಾಗಿನ್ ಮಾಡಿದ್ರು ಕೂಡ, ಅವರು ಪಾಸ್ವರ್ಡ್ ಹಾಕಿದ್ರು ಕೂಡ ಅಲ್ಲಿ ಒಂದು ಒ ಟಿ ಪಿ ಕೇಳುತ್ತೆ. ಒ ಟಿ ಪಿ ಕೇಳಿದ್ರೆ, ಒ ಟಿ ಪಿ ಎಂಟರ್ ಮಾಡಿದ್ರೆ ಮಾತ್ರ ಆ ಒಂದು ಜಿಮೇಲ್ I D login ಆಗೋದು, ಆಕ್ಸೆಸ್ ಆಗೋದು. ಸೊ ಹಾಗಾಗಿ ಟೂ ಸ್ಟೆಪ್ ವೆರಿಫಿಕೇಷನ್ ತುಂಬ important. Two step verification on ಮಾಡೋದೇ ಆನ್ ಮಾಡ್ಕೊಳ್ಳೋದು ಹೇಗೆ ನಿಮ್ಮ ಜಿಮೇಲ್ I ಡಿಲಿ ಅಂತ ವಿಡಿಯೋ ಇದೆ, ಆ ವಿಡಿಯೋ ಈ ಕಡೆಯಲ್ಲಿ ಹಾಕಿರ್ತೀನಿ ಸಿಕ್ಕಿದ್ರೆ. ಸೊ ನೋಡಿಕೊಂಡು ಟೂ ಸ್ಟೆಪ್ ವೆರಿಫಿಕೇಷನ್ ನಿಮ್ಮ ಜಿಮೇಲ್ I ಡಿಗೆ ಆ್ಯಡ್ ಮಾಡ್ಕೊಳ್ಳಿ, ಆಯಿತಾ? ಸೊ ಇನ್ ಕೇಸ್ ಪಾಸ್ವರ್ಡ್ ಏನಾದರೂ ಕಂಡಿಡಿದು ಏನಾದರೂ ಲಾಗಿನ್ ಮಾಡೋಕ್ಕೆ ಟ್ರೈ ಮಾಡಿದ್ರು ಕೂಡ ನಿಮ್ಮ ಒಂದು ಜಿಮೇಲ್ I D ಈ ಥರ ನೀವು secure ಆಗಿ ಇಟ್ಕೋಬೋದು. ಅಂದರೆ ಜಿಮೇಲ್ I D secure ಅಂತಂದರೆ ನಿಮ್ಮ YouTube channel secure. Gmail I D login ಆಯಿತು ಅಂತಂದರೆ ಯೂಟ್ಯೂಬ್ ಬಂದಂಗೆ ತಾನೆ, ಅದಕ್ಕೋಸ್ಕರ ಜಿಮೇಲ್ I D ಅಂತ ಹೇಳ್ತಾ ಇದ್ದೀನಿ ನಾನು ನಿಮಗೆ, ಆಯಿತಾ? ಸೊ ಟೂ ಸ್ಟೆಪ್ ವೆರಿಫಿಕೇಷನ್ನ ಆನ್ ಮಾಡಿ ಇಟ್ಕೊಂಡಿರಿ, ಇದೊಂದು ಪಾಯಿಂಟು. ನೆಕ್ಸ್ಟ್ ಇನ್ನೊಂದು ಪಾಯಿಂಟ್ ಬಂದು, ಸೊ ಪ್ರಮೋಷನ್ಸ್. ಪ್ರಮೋಷನ್ಸಿಂದ ನಿಮ್ಮ ಯೂಟ್ಯೂಬ್ ಚಾನಲ್ನ ಎತ್ತೆಸ್ದು ಬಿಡ್ತಾರೆ, ಆಯಿತಾ? ನನ್ನ ಮಾತು ಕೇಳಿ, ಆಸೆ ಹುಟ್ಟಿಸ್ತಾರೆ. ಹೆಂಗೆ ಹೆಂಗೆ ಹುಟ್ಟಿಸ್ತಾರೆ ಅಂತಂದರೆ, ನನಗೆ ಇಲ್ಲಿವರೆಗೂ ತುಂಬ ಮೇಲ್ಸ್ಗಳು ಬಂದಿದ್ದಾವೆ, ಆಯಿತಾ? ಆ ಮೇಲ್ಗಳನ್ನ ನೀವು ನೋಡ್ತಾ ಇತ್ತು ಅಂತಂದರೆ ಹೋಗಿ ಕ್ಲಿಕ್ ಮಾಡಿ ಎಷ್ಟೊತ್ತಿಗೆ ನಾವು ಪ್ರಮೋಷನ್ ಮಾಡಿಬಿಡ್ಬೇಕು ಅಂತ ಅನ್ಸ್ಬಿಡುತ್ತೆ. ಮನುಷ್ಯನಿಗೆ ಆಸೆ ಜಾಸ್ತಿ, ಅತಿ ಆಸೆ ಜಾಸ್ತಿ ಅಲ್ವಾ? ಏನು ಏನಿದ್ರೂ ಸಾಕಾಗಲ್ಲ. ಈಗ ಅಲ್ಲಿ ನೂರು ರೂಪಾಯಿ ಕೊಡ್ತಾ ಇದ್ನಾ, ನೂರು ರೂಪಾಯಿ ಸಿಗ್ತಾಯ್ತಾ, ಇವ್ನು ಯಾರೋ ಒಂದು ಸಾವಿರ ರೂಪಾಯಿ ಕೊಡ್ತಾನೆ ಅಂತಂದರೆ ಅದು ಏನಾರು ಆಗೋಗ್ಲಿ ಗುರು, ಏನು ನನಗೇನು ಗೊತ್ತಿಲ್ಲ, ನಾನು ಅದು ಏನೋ ಅವ್ರು ಏನು ಕಳ್ಸೋರು ನಾನು ಅದಕ್ಕೆ ರೆಸ್ಪಾನ್ಸ್ ಮಾಡ್ತೀನಿ ಅಂತಂದ್ಬಿಟ್ಟು ರೆಸ್ಪಾನ್ಸ್ ಮಾಡಿಬಿಡ್ತಾರೆ. ಈ ಪ್ರಮೋಷನ್ಸಿಂದ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಹ್ಯಾಕ್ ಮಾಡ್ತಾರೆ ಗೈಸ್, ಹುಷಾರಾಗಿರಿ. ದುಡ್ಡಿನ ಆಸೆ ತೋರಿಸಿ ಏನು ಮಾಡ್ತಾರೆ ಅಂತಂದರೆ, ಜಸ್ಟು ನಿಮಗೆ ಲಿಂಕ್ಗಳು ಶೇರ್ ಮಾಡ್ತಾರೆ, ಮಾಮೂಲಿ ನಿಮ್ಮ ಮೆಸೇಜ್ ಮಾಡ್ತಾರೆ ಈ ಥರ ಪ್ರಮೋಷನ್ ಇದೆ ಅಂತ ಅಂದ್ಬಿಟ್ಟು. ಸೊ ನಾ ನೀವು ಒಪ್ಕೊಳ್ತು ಅಂತಂದರೆ, ಸೊ ನಾನೊಂದು ಲಿಂಕ್ ಶೇರ್ ಮಾಡ್ತೀನಿ, ಆ ಲಿಂಕ್ ಮೇಲೆ ಕ್ಲಿಕ್ನ ಮಾಡಿ ನೀವು ರಿಜಿಸ್ಟರ್ ಆಗಿ ಅದಾಗಿ ಇದಾಗಿ ಅಂತ ಕಳಿಸ್ತಾರೆ. ನೀವು ಹೋಗಿ ಏನಾದ್ರು ರಿಜಿಸ್ಟರ್ ಆಯಿತು ಅಂತಂದರೆ ನಿಮ್ಮ Gmail I D, YouTube channel ಎಲ್ಲ ಹೊಗೆ. ಅಥವಾ ಇನ್ನು ಕೆಲವರು ಇನ್ನೂ ಥರ ಇದ್ದಾರೆ, ಯಾವ ಥರ ಅಂತಂದರೆ ಪಿ ಡಿ ಎಫ್ ಫೈಲ್ ಕಳಿಸ್ತೀವಿ, ಆ ಪಿ ಡಿ ಎಫ್ ಫೈಲ್ ಕಳಿಸಿರ್ತಾರೆ ನಿಮಗೆ, ಅದರದ್ದು ಪಾಸ್ವರ್ಡ್ ಇರುತ್ತೆ ಓಪನ್ ಆಗೋದಕ್ಕೆ. ಆ ಪಿ ಡಿ ಎಫ್ನ ಡೌನ್ಲೋಡ್ ಮಾಡಿಬಿಟ್ಟು ಓಪನ್ ಮಾಡಿ ನಾವು ಕೋಡ್ ಕೊಡ್ತೀವಿ ಅಂತ ಅಂದ್ಬಿಟ್ಟು ಕೋಡು ಎಲ್ಲ ಸಮೇತ ಕಳಿಸಿರ್ತಾರೆ. ನೀವೇನಾದ್ರು ಓಪನ್ ಮಾಡಿದ್ರೆ ನಿಮ್ಮ youtube channel ಅದೇ ಟೈಮ್ಗೆ ಹ್ಯಾಕು. ಸೊ ಅದಾದಮೇಲೆ ನಿಮ್ಮ ಚಾನಲ್ ತೆಗೆದು ನೋಡಿದ್ರೆ ಯಾರೋ ಔಟ್ ಆಫ್ ಕಂಟ್ರಿಯವರು ಯಾರೋ ಲೈವ್ ಮಾಡ್ತಾ ಇರ್ತಾರೆ, ಅದೇನೋ ಕಾಯಿನ್ಸ್ ಅಂತ ಇದಂತೆ ಏನೇನೋ ಮಾಡ್ತಾ ಇರ್ತಾರೆ ಸೀನು.
ಆಯಿತಾ? ಸೊ ಈ ಪ್ರಮೋಷನ್ಸಿಂದ ಯೂಟ್ಯೂಬ್ ಚಾನಲ್ನ ಹ್ಯಾಕ್ ಮಾಡೋದು ತುಂಬ ಜಾಸ್ತಿ ನಡೀತಾ ಐತೆ. ಸೊ ಹಾಗಾಗಿ ಪ್ರಮೋಷನ್ಸ್ಗಳನ್ನ ಪಿಕ್ ಮಾಡೋದಕ್ಕಿಂತ ಮುಂಚೆ ಸೊ ದಯವಿಟ್ಟು ಎಲ್ರಿಗೂ ರಿಕ್ವೆಸ್ಟ್ ನಾನು ನಿಮಗೆ, ಅವ್ರ ಹತ್ರ ಮಾತಾಡಿ, ಆಯಿತಾ? ವಿತೌಟ್ ಫೋನ್ ಟಾಕ್ ನೀವು ಏ ಮಾತಾಡ್ದೇ ಸೊ ನೀವೇನಾದರೂ ಒಪ್ಕೊಳ್ತೀರಾ ಅಂತಂದರೆ ಬೇಡ, ಆಯಿತಾ? ನನಗನ್ಸೋ ಪ್ರಕಾರ ಅವ್ರು ಎಷ್ಟು ಲಕ್ಷ ಕೊಟ್ಟರು ಬೇಡ, ನಾನು ಹೇಳ್ತೀನಿ ಕೇಳಿ, ಆಯಿತಾ? ನಿಮ್ಮ ಚಾನಲ್ ನೀವು ಕಷ್ಟಪಟ್ಟು ಶುರು ಮಾಡಿರ್ತೀರ, ಕಷ್ಟಪಟ್ಟು ಮಾಡ್ಕೊಂಡು ಬಂದಿರ್ತೀರ, ಒಂದೇ ಸೆಕೆಂಡಲ್ಲಿ ಹಾಳು ಮಾಡ್ಬಿಡ್ತಾರೆ ಎಲ್ಲ. ಒಂದೇ ಸೆಕೆಂಡ್ ಅವ್ರಿಗೆ ಏನು ಸಿಗುತ್ತೆ ಅನ್ನೋ ನಂಗೆ ಗೊತ್ತಿಲ್ಲ. ಎಲ್ಲ ಔಟ್ ಆಫ್ ಕಂಟ್ರಿ ಅಲ್ಲಿ ಇಲ್ಲಿ ಕೂತಿರ್ತಾರೆ, ಅವ್ರದ್ದೆಲ್ಲ ಇದೇ ಕೆಲಸ, ಆಯಿತಾ? ಸೊ ಈ ಥರ ಎಲ್ಲ ದಂಧೆ ನಡೀತಾ ಇರುತ್ತೆ ಅಲ್ಲಲ್ಲೇ. ಸೊ ಇದರಿಂದ ನೀವು secure ಆಗಿರಬೇಕು ಅಂತಂದರೆ ಆಸೆ ಬೀಳಬೇಡಿ, ಆಯಿತಾ? ಸೊ ನಿಧಾನಕ್ಕೆ ಯಾವುದೇ ಪ್ರಮೋಷನ್ಸ್ಗಳು ಬಂದರೂ ಕೂಡ ಮಾತಾಡಿ, ಅವ್ರ ಜೊತೆ ಕಾಂಟ್ಯಾಕ್ಟಲ್ಲಿ ನೀವು ಮಾತಾಡ್ಬಿಟ್ಟು ಅವ್ರ ಜೊತೆ ಕನ್ಫರ್ಮ್ ಮಾಡ್ಕೊಂಡು ಎಲ್ಲ ನೀವು ಮೂವ್ ಮಾಡಬೇಕು, ಆಯಿತಾ? ವಿತೌಟ್ ಸುಮ್ಮನೆ ಏನೋ ಏಕ್ದಮ್ ಬಂದರು ನಾನು ಮಾಡ್ತೀನಿ ಹಿಂಗಲ್ಲ. ಇದು ಒಂದು ನೀವು ಪ್ರೊಫೆಷನಲ್ ಆಗಿ ಇದು ಮಾಡಬೇಕು, ಇವ್ರ ಹತ್ರ ಡೀಲ್ ಮಾಡಬೇಕು. ಇಲ್ಲ ಅಂತಂದರೆ ಎತ್ತು ಬಿಡ್ತಾರೆ ಚಾನಲ್ನ, ಆಯಿತಾ? ಸೊ ಹಾಗಾಗಿ ಹುಷಾರಾಗಿರಿ ಗಾಯ್ಸ್, ಆಯಿತಾ? ಈಗ ಇಷ್ಟು ನಾನು ಏನು ಪಾಯಿಂಟ್ಸ್ ಹೇಳಿದೆ ಇದ್ರ ಮೇಲೆ ಸ್ವಲ್ಪ ಫೋಕಸ್ ಮಾಡಿ, ನಿಮ್ಮ youtube channel safe ಆಗಿರುತ್ತೆ, ಆಯಿತಾ? ಕೆಲವೊಂದು ಸಲ ಏನಾಗುತ್ತೆ ಅಂತಂದರೆ ಇಷ್ಟೆಲ್ಲ ನಾವು ಸೇಫಾಗಿ ಇಟ್ಕೊಂಡ್ರೂ ಕೂಡ ಒಂದೊಂದು ಸಲ ಏನೂ ಮಾಡೋಕ್ಕಾಗಲ್ಲ, ಹ್ಯಾಕ್ ಆಗುತ್ತೆ. ಅಂಥ ಪರಿಸ್ಥಿತಿ ಬಂದಾಗ ಸೊ ಏನೂ ಮಾಡೋಕ್ಕಾಗಲ್ಲ, ಫೇಸ್ ಮಾಡಲೇಬೇಕು. ಸೊ ಲೈಫಲ್ಲಿ ನಿಮ್ಗೆ ಗೊತ್ತಿರುತ್ತೆ, ಸೊ ಬೈಕ್ ಎಲ್ಲರೂ ತಗೋತಾರೆ, ಕಾರ್ ಎಲ್ಲರೂ ತಗೋತಾರೆ, ಎಲ್ಲ ಖುಷಿಯಿಂದ ನಾನು ಹ್ಯಾಪಿಯಾಗಿ ಜರ್ನಿ ಮಾಡಬೇಕು, ನನ್ನ ಹತ್ರ ಕಾರ್ ಇದೆ, ನಾನು ಓಡಾಡಬೇಕು, ಅಲ್ಲಿ ಇಲ್ಲಿ ಹೋದಾಗ ಯೂಸ್ ಆಗಬೇಕು ಅಂತಲೇ ತಗೊಳ್ಳೋದು. ಯಾರು ಆಕ್ಸಿಡೆಂಟ್ ಆಗಬೇಕು ಅಂತೇನು ತಗೊಳ್ಳಲ್ಲ. ಸೀನ್ ಅಲ್ವಾ, ಇದೇ ತಾನೇ ರಿಯಲಿ ಫ್ಯಾಕ್ಟ್. ಏನೇ ಹೇಳಿದ್ರು ಎದೆಯಿಂದ ಹೇಳ್ತೀನಿ ನಾನು ಡೈರೆಕ್ಟಾಗಿ, ಯಾವುದು ಇಲ್ಲೇ ಸ್ಕ್ರಿಪ್ಟ್ ಮಾಡ್ಕೊಂಡೆಲ್ಲ ಹೇಳಲ್ಲ ತಾನೇ. ಏನೋ ಒಂದು ತಗೊಂಡಿರ್ತೀವಿ, ಇದ್ದಕ್ಕಿದ್ದಂಗೆ ಆಕ್ಸಿಡೆಂಟ್ಸ್ಗಳಾಗ್ಬಿಡುತ್ತೆ. ಹಂಗೆ ಯೂಟ್ಯೂಬ್ ಚಾನಲು ಅಷ್ಟೇ, ನಾವು ಏನೇ secure ಮಾಡ್ಕೊಂಡು ಏನೇ ಬಂದರೂ ಕೂಡ ಸೊ ಎಲ್ಲೋ ಒಂದು ಟೈಮಲ್ಲಿ ಹೇಳೋಕ್ಕಾಗಲ್ಲ, ಆಯಿತಾ? ನನಗೆ ಯಾವ ಪ್ರಾಬ್ಲಮ್ ಆಗ್ಬೋದು, ಸೊ ಈ ಥರ ಆಗ್ಬಿಡುತ್ತೆ, ಆಯಿತಾ? ಏನು ನಾವು ಎಷ್ಟು ಸೆಕ್ಯೂರಾಗಿ ಇಟ್ಕೊಳ್ಳೋಕೆ ಸಾಧ್ಯ ಅಷ್ಟು ನಾವು ಪ್ರಯತ್ನ ಪಡೋಣ. ಅದ್ರ ಮೇಲೆ ಏನಾದರೂ ಆಯಿತು ಅಂತಂದರೆ ಎಲ್ಲದಕ್ಕೂ ಒಂದು ಸೊಲ್ಯೂಷನ್ ಇದೆ, ಸೈಬರ್ ಕ್ರೈಮ್ ಇದೆ, ಎಲ್ಲದಕ್ಕೂ ತಲೆನೇ ಕೆಡ್ಸ್ಕೊಬಿಡಿ ಗಾಯ್ಸ್. ಡಿಲೀಟ್ ಆಗಿರೋ ಮೆಸೇಜ್ಗಳು ಮೆಸೇಜಸ್ಗಳು ವಾಪಸ್ ಬರ್ತವೆ, ಈಗ ಡಿಲೀಟ್ ಆಗಿರೋ ಫೋಟೋಸ್ ವೀಡಿಯೋಸ್ಗಳು ವಾಪಸ್ ಬರ್ತವೆ, ಯಾರು ತಪ್ಪಿಸ್ಕೊಳಕ್ಕಾಗಲ್ಲ. ಇನ್ ಕೇಸ್ ಅಲ್ಲೂ ತಪ್ಪಿಸ್ಕೊಂಡ್ರು ಮೇಲೆ ದೇವರೊಬ್ಬ ಇದ್ದಾನೆ, ಆಯಿತಾ? ಅವನಿಂದಂತೂ ತಪ್ಪಿಸ್ಕೊಳಕ್ಕಾಗಲ್ಲ. ಲೈಫಲ್ಲಿ ನಿಮ್ಗೆ ಯಾರಾದರೂ ಕೆಟ್ಟದನ್ನ ಬಯಸಿದ್ರು ಕೂಡ ಮೇಲ್ಗಡೆಯವ್ರನ್ನು ಒಳ್ಳೇದು ಮಾಡೇ ಒಳ್ಳೇದು ಮಾಡೇ ಮಾಡ್ತದೆ, ಆಯಿತಾ? ಸೊ ಹಾಗೆ ಆಗುತ್ತೆ ನಿಮ್ಗೆ ಒಳ್ಳೇದು. ಸೊ ಹಾಗಾಗಿ ಆರಾಮಾಗಿ ಪ್ಯೂರಾಗಿ ಸೆಕ್ಯೂರಾಗಿ ಇಟ್ಕೊಳ್ಳೋದಕ್ಕೆ ನೀವು ಆದಷ್ಟು ಟ್ರೈ ಮಾಡಿ. ಅದ್ರ ಮೇಲೆ ಏನಾರು ಆದರೂ ಏನೂ ಮಾಡೋಕ್ಕಾಗಲ್ಲ, ಆಯಿತಾ? ಸೊ ಇಷ್ಟನ್ನು ಹೇಳ್ತಾ ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ. ಹೇಗನ್ನಿಸ್ತು ಈ ಒಂದು ವಿಡಿಯೋ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಯೂಟ್ಯೂಬರ್ಸ್ಗಳಿಗೆ ಈ ಒಂದು ವಿಡಿಯೋ ತುಂಬ ಬೇಕಾದಂಥ ವಿಡಿಯೋ, ಆದಷ್ಟು ಎಲ್ರಿಗೂ ಶೇರ್ ಮಾಡಿ. Okay, thank you so much. Next video ಸಿಗೋಣ ಗೈಸ್. Love you all.